ಕವಿ ಪರಿಚಯ. The Ra Bendre ಒಂದು ಸಾವಿರ ಎಂಟುನೂರ ತೊಂಬತ್ತಾರು ಮೈನಸ್ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದು ಎಂಬ ಹೆಸರಿನ ಮೂಲಕ ಖ್ಯಾತರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡ ನಾಡು ಕಂಡ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ambikatanayadatta ಇವರ ಕಾವ್ಯನಾಮ. ಸಾಧನಕೇರಿ ಬೇಂದ್ರೆಯವರ ಕಾವ್ಯಕ್ಕೆ ಪ್ರೇರಣೆ ನೀಡಿದ ವಾಸವಾಗಿದ್ದ ಊರು. ಕಲಿತದ್ದು ಮರಾಠಿ ಪರಿಸರದಲ್ಲಾದರೂ ಬರೆದದ್ದು ಕನ್ನಡದಲ್ಲಿ. ಧಾರವಾಡದಲ್ಲಿ ಗೆಳೆಯರ ಗುಂಪನ್ನು ಕಟ್ಟಿ ಸಾಹಿತ್ಯ ವಾತಾವರಣ ಬೆಳೆಯುವಂತೆ ಮಾಡಿದ್ದು ಅವರಿಗಿದ್ದ ಸಾಹಿತ್ಯ ಪ್ರೀತಿಯ ದ್ಯೋತಕ. ಕೃಷ್ಣಾಕುಮಾರಿ, ಗರಿ ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಗಂಗಾವತರಣ, ನಾಕುತಂತಿ ಮೊದಲಾದ ಇಪ್ಪತ್ತಕ್ಕೂ ಹೆಚ್ಚು ಕವನ ಸಂಕಲನಗಳನ್ನು, ಹುಚ್ಚಾಟ, ಹೊಸ ಸಂಸಾರ ಮತ್ತು ಇತರ ನಾಟಕಗಳು ಮೊದಲಾದ ನಾಟಕ ಕೃತಿಗಳನ್ನು ಬೇಂದ್ರೆ ರಚಿಸಿದ್ದಾರೆ. ಸಾಹಿತ್ಯದ ವಿರಾಟ್ ಸ್ವರೂಪ ಬೇಂದ್ರೆಯವರ ವಿದ್ವತ್ ಪ್ರತಿಭೆಯನ್ನು ಸಾರುವ ವಿಮರ್ಶಾ ಗ್ರಂಥ. ಇವಲ್ಲದೆ ಅರವಿಂದರ ಅನೇಕ ಕೃತಿಗಳನ್ನು, ಟಾಗೋರ್, ಕಬೀರ್ ಮೊದಲಾದ ಕವಿಗಳ ಕವಿತೆಗಳನ್ನು ಬೇಂದ್ರೆ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಒಂದು ಸಾವಿರ ಒಂಬೈನೂರ ನಲವತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬೇಂದ್ರೆಯವರಿಗೆ ಒಂದು ಸಾವಿರ ಒಂಬೈನೂರ ಅರವತ್ತೆಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿಯು, ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯೂ ಲಭಿಸಿದೆ. ಬೇಂದ್ರೆಯವರದು ನವನವೋಷಶಾಲಿನಿಯಾದ ಪ್ರತಿಭೆ. ಉತ್ತರ ಕರ್ನಾಟಕದ ಆಡುಭಾಷೆಯ ಲಯ, ಶಬ್ದ ಸಂಪತ್ತು, ಗಾದೆಮಾತು, ಧ್ವನಿಶಕ್ತಿ ಪೂರ್ಣರೂಪದಲ್ಲಿ ಬಳಸಿಕೊಂಡು ಕಾವ್ಯಕ್ಕೆ ಹೊಸರೂಪ ಕೊಟ್ಟವರು ಬೇಂದ್ರೆ. ಜಾನಪದಲಯ ಗತ್ತಿನ ಮೂಲಕ ನವೋದಯ ಕಾವ್ಯವನ್ನು ಉಚ್ಚಾಯ ಸ್ಥಿತಿಗೆ ಒಯ್ದವರು. ವ್ಯಕ್ತಿಯ ಬದುಕಿನ, ಸಂಸಾರದ, ನಿಸರ್ಗದ, ಮನುಷ್ಯನೊಬ್ಬನ ಬದುಕಿನಲ್ಲಿ ದೊರೆಯಬಹುದಾದ ಭಾವಸಂಕೀರ್ಣಗಳನ್ನೆಲ್ಲ ಅನನ್ಯವಾದ ರೀತಿಯಲ್ಲಿ ಬೇಂದ್ರೆ ಕಟ್ಟಿಕೊಟ್ಟಿದ್ದಾರೆ. ಕಾವ್ಯ ಪರಿಚಯ. ಬೆಳಗು ಜಾವ ಬೇಂದ್ರೆಯವರ ವಿಶಿಷ್ಟ ರಚನೆಗಳಲ್ಲೊಂದು. ನಿಸರ್ಗದ ಸೊಬಗಿನಲ್ಲಿ ಆನಂದವನ್ನು ಪಡೆಯುತ್ತಲೇ ಅದರ ಭವ್ಯತೆ, ದಿವ್ಯತೆಗಳ ಅರಿವನ್ನು ತಂದುಕೊಡುವುದು ಬೇಂದ್ರೆಯವರ ನಿಸರ್ಗಗೀತೆಗಳ ಮುಖ್ಯ ಗುಣ. ಇಲ್ಲಿ ಬೆಳಗು ಬೆಳಕು ಹೌದು. ಬೆಳಕು ಅವರ ಕಾವ್ಯದಲ್ಲಿ ಒಂದು ಸ್ಥಾಯಿ ಕಲ್ಪನೆ. ಈ ಕವಿತೆಯಲ್ಲಿ ಬೆಳಗಿನ ಸೌಂದರ್ಯವನ್ನು ವರ್ಣಿಸುತ್ತಲೇ ಯೌವನವು ಮಾನವ ಜೀವನದ ಬೆಳಗು ಜಾವ, ನಿರಂತರವಾದ ಕ್ರಿಯೆಗಳ ಮೂಲಕ ಯೌವನವನ್ನು ದುಡಿಸಿ ದಣಿಸಿ ಸಫಲತೆಯನ್ನು ಪಡೆಯಬೇಕು ಎಂದು ಬೇಂದ್ರೆ ಕರೆಕೊಟ್ಟಿದ್ದಾರೆ. ಇಂಗ್ಲಿಶಿನ ಸಾನೆಟ್ ಪ್ರಕಾರಕ್ಕೆ ಸಂವಾದಿಯಾಗಿ ಬಂದ ಸುನೀತ ಪ್ರಕಾರದಲ್ಲಿರುವ ಈ ಕವಿತೆ ಶೇಕ್ಸ್ಪೀರಿಯನ್ ಮಾದರಿಯಲ್ಲಿದೆ. ಈ ಮಾದರಿಯ ಸುನೀತಗಳಲ್ಲಿ ಹನ್ನೆರಡು ಚರಣಗಳು ಮೂರು ಚೌಪದಿಗಳಿಂದ ಕೂಡಿದ್ದು, ಕೊನೆಯ ಎರಡು ಚರಣಗಳು ದ್ವಿಪದಿಯ ರೂಪದಲ್ಲಿದ್ದು ವಸ್ತುವಿನ ಒಟ್ಟು ತಿರುಳನ್ನು ಕಟ್ಟಿಕೊಡುತ್ತವೆ. ಹಾಗೆಯೇ ಚೌಪದಿಯ ಮೊದಲ ಎರಡು ಪಂಕ್ತಿಗಳು ಒಂದು ಪ್ರಾಸದಿಂದ ಕೂಡಿದ್ದರೆ ಕೊನೆಯ ಎರಡು ಪಂಕ್ತಿಗಳು ಇನ್ನೊಂದು ಪ್ರಾಸವನ್ನು ಹೊಂದಿರುತ್ತವೆ. ಕಡೆಯ ದ್ವಿಪದಿ ಒಂದೇ ಪ್ರಾಸದಲ್ಲಿ ಮುಕ್ತಾಯವಾಗುತ್ತದೆ. ಈ ಪ್ರಾಸವಿನ್ಯಾಸದಲ್ಲಿ ರಚನೆಯಾದ ವಿಶಿಷ್ಟ ಕವನವಿದು. ಬದುಕಿಗೆ ಅದಮ್ಯ ಚೈತನ್ಯವನ್ನು ನೀಡುವ ವಿಶಿಷ್ಟ ಕಾಲ ಬೆಳಗು ಜಾವ. ಇದು ಪ್ರಕೃತಿ ನಮಗೆ ನೀಡಿದ ವರ. ಈ ಭಾವಕ್ಷಣಗಳ ಜತೆಗಿನ ಅನುಬಂಧದಲ್ಲೇ ವ್ಯಕ್ತಿಯ, ಜಗತ್ತಿನ ವಿಕಾಸವೂ ಇದೆ. ಆದರೆ ಆಧುನಿಕತೆ, ಯಂತ್ರವಿಜ್ಞಾನದ ಬೆಳವಣಿಗೆ, ಹೊಸ ಬಗೆಯ ಕಲಿಕೆಯ ಕ್ರಮ ಇವೆಲ್ಲವೂ ಮನುಷ್ಯನನ್ನು ಈ ಸುಂದರ ಅನುಭವದಿಂದ ವಂಚಿತನನ್ನಾಗಿ ಮಾಡುತ್ತಿವೆ. ಹಾಗಾಗಿ ಪ್ರಕೃತಿಯ ಜತೆಗಿನ ನಿರಂತರ ಅನುಸಂಧಾನದ ಮೂಲಕ ಬದುಕಿನ ಬೆಳಗು ಜಾವವಾಗಿರುವ ಯೌವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಇಲ್ಲಿ ಕವಿ ನಿರೂಪಿಸಿರುವ ರೀತಿ ವಿಶಿಷ್ಟವಾದುದು.
ಇಂಗ್ಲಿಶಿನ ಸಾನೆಟ್ಗೆ ಸಂವಾದಿಯಾಗಿ ಬಂದ ಕನ್ನಡದ ಸುನೀತ ಪ್ರಕಾರದಲ್ಲಿ ಈ ಕವನ ಅರಳಿದೆ.
Introduction to the Poet. D R Bendre D R. Bendre, eighteen ninety-six to nineteen eighty-one, better known by the pen name Dattatreya Ramchandra Bendre, is one of the greatest poets of Kannada. His pen name is Ambikatanayadatta. Sadhanakeri is the town where he lived and inspired Bendre's poetry. Although he studied in a Marathi environment, he wrote in Kannada. He formed a group of friends in Dharwad and created a literary atmosphere, which is a testament to his love for literature. Bendre has written more than twenty poetry collections such as Krishna Kumari, Gari, Sakhi Geeta, Uyyale, Nadlilele, Gangavatarana, Nakuthanti, and plays such as Hujta, Hosa Samsara and other plays. Sahityada Virat Swaroop is a critical work that celebrates Bendre's scholarly talent. Apart from this, Bendre has translated many works of Aurobindo and poems of poets like Tagore and Kabir into Kannada. Bendre, who presided over the All India Kannada Sahitya Sammelana held in Shivamogga in nineteen forty-three, was awarded the Padma Shri in nineteen sixty-eight and the Bharatiya Jnanpith Award in nineteen seventy-three. Bendre is a truly innovative talent. Bendre is the one who gave a new shape to poetry by fully utilizing the rhythm, vocabulary, proverbs and vocal power of the dialect of North Karnataka. He took the Renaissance poetry to the highest level through folk songs and ghatna. Bendre has woven all the emotional complexes that can be found in the life of an individual, family, nature and the life of a human being in a unique way. Introduction to the poem. Belagu Java is one of Bendre's unique creations. The main feature of Bendre's nature songs is that while enjoying the beauty of nature, it also brings awareness of its grandeur and divinity. Here, dawn is also light. Light is a constant concept in his poetry. While describing the beauty of dawn in this poem, Bendre calls for youth to be the dawn of human life, to work hard and tire out youth through continuous actions and achieve success. This poem, which is in the sonnet genre, which is a counterpart to the English sonnet genre, is in the Shakespearean style. In this type of sonnet, twelve stanzas are composed of three quatrains, and the last two stanzas are in the form of couplets, which tie together the overall core of the material. Similarly, while the first two lines of the quatrain have one rhyme, the last two lines have another rhyme. The last couplet ends in a single rhyme. This is a unique poem composed in this rhyme scheme.
Dawn is a unique time that gives an indomitable vitality to life. This is a gift given to us by nature. In connection with these moments of emotion, there is also the development of the individual and the world. But modernity, the development of technology, and new types of learning methods are depriving man of this beautiful experience. Therefore, the way the poet has presented the message here that youth, which is the dawn of life, should be meaningful through continuous interaction with nature is unique. This poem has blossomed in the Kannada Sunita genre, which came as a counterpart to the English sonnet.
ಏಳು ಚಿನ್ನ ಬೆಳಗಾಯ್ತು ಅಣ್ಣ, ಮೂಡಲವು ತೆರೆಯೇ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲವುದು ಬಾನಬಣ್ಣ, ಜೇನ್ನೊಣದ ಹೆದೆಗೆ ಹೂಬಾಣ ಹೂಡಿ ಟುಮ್ ಎಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಈ ಕವನದಲ್ಲಿ ಕವಿ ಸೂರ್ಯೋದಯದ ದೃಶ್ಯವನ್ನು ಅಚ್ಚುಕಟ್ಟಾಗಿ ಕವ್ಯಾತ್ಮಕವಾಗಿ ಚಿತ್ರಿಸಿದ್ದಾರೆ. ಏಳು ಚಿನ್ನ ಬೆಳಗಾಯ್ತು ಅಣ್ಣ ಎಂಬುದರ ಮೂಲಕ ಅವರು ಚಿನ್ನದಂತೆ ಹೊಳೆಯುವ ಬೆಳಗಿನ ಬೆಳಕು ಮೂಲಕ ಎಚ್ಚರವಾಗುವಂತೆ ಕರೆಕೊಡುತ್ತಾರೆ. ಮುಂಜಾನೆ ಹೊಗೆಯು ಕಣ್ಣನ್ನು ಮುಚ್ಚಿದಂತೆ ಇದ್ದರೂ ಅದು ಈಗ ತೆರೆದುಕೊಳ್ಳುತ್ತಿದೆ ಎಂಬ ಅರ್ಥದಲ್ಲಿ ಮೂಡಲವು ತೆರೆಯೇ ಕಣ್ಣ ಎಂದು ಹೇಳಿದ್ದಾರೆ. ನಕ್ಷತ್ರಗಳು ತಮಗೆ ನಿಯೋಜಿತ ಹೊಣೆಗೆಯನ್ನೆಳೆದು ನಕ್ಷತ್ರಮಂಡಲದಿಂದ ಜಾರಿ ಹೋಗಿವೆ ಮತ್ತು ಸಂಪೂರ್ಣ ತಮಸ್ಸು ಅಂಧಕಾರವೂ ಸೋತು ಹೋಗಿದೆ. ಆಕಾಶದ ಬಣ್ಣವೂ ಈಗ ಬದಲಾಗಿದ್ದು ಹೆಚ್ಚು ಆಕರ್ಷಕವಾಗಿದೆ. ಮಿಗಿಲುವುದು ಬಾನಬಣ್ಣ. ಕವಿ ಸೂರ್ಯನ ಉದಯವನ್ನು ಜೇನುನೊಣದ ಹಾರಾಟಕ್ಕೆ ಹೋಲಿಸುತ್ತಾರೆ. ಅದು ತನ್ನ ತಲೆಗೆ ಹೂಬಾಣವನ್ನು ಕಟ್ಟಿಕೊಂಡು ತುಮ್ಮ ಎಂಬ ಶಬ್ದದೊಂದಿಗೆ ಹಾರುತ್ತಾ ಬರುತ್ತದೆ. ಇದು ಕವಿತೆಯ ಶ್ರವ್ಯ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಅಂತಹ ಸೂರ್ಯನ ಬೆಳಕು ದೇವಾಲಯದ ಗೋಪುರಕ್ಕೂ ತಲುಪುತ್ತದೆ. ಅದು ಅಲ್ಲಿ ತನ್ನ ಬೆಳಕಿನ ಬಲೆ ಹಾಯಿಸುತ್ತಿದೆ. ಈ ಬೆಳಕು ಬೇಟೆಗಾರನಂತೆ ರಾತ್ರಿ ಎಂಬ ಅಂಧಕಾರವನ್ನು ಬೇಟೆ ಮಾಡಿ ಎಲ್ಲೆಡೆ ಬೆಳಕಿನ ವಿಜಯವನ್ನು ಘೋಷಿಸುತ್ತಿದೆ. ಈ ಪದ್ಯದ ಮೂಲಕ ಕವಿ ಬೆಳಗಿನ ಸೂರ್ಯೋದಯವನ್ನು ಕೇವಲ ಪ್ರಕೃತಿ ದೃಶ್ಯವಲ್ಲ, ಆದರೆ ಆತ್ಮಜಾಗೃತಿ, ನವಚೇತನ ಮತ್ತು ಜೀವನದ ಹೊಸ ಆರಂಭದ ರೂಪಕವಾಗಿ ಚಿತ್ರಿಸಿದ್ದಾರೆ.
In this poem, the poet has beautifully and poetically depicted the scene of sunrise. Through seven gold, dawn has dawned, he calls us to wake up with the golden light of the morning. Although the morning mist seems to have closed our eyes, it is now opening, he has said, the morning has opened its eyes. The stars have discharged their assigned responsibility and slipped from the constellations, and the complete darkness and darkness has been defeated. The color of the sky has also changed now and is more attractive, the sky is no more colorful. The poet compares the sunrise to the flight of a bee. It flies with a flower arrow tied to its head and makes a sound of jhoom, which also enhances the oral beauty of the poem. Such sunlight reaches the temple tower, it is casting its net of light there. This light, like a hunter, hunts down the darkness of night and announces the victory of light everywhere.
Through this verse, the poet portrays the sunrise in the morning not just as a natural scene, but as a metaphor for self-awakening, renewal and a new beginning in life.
ನಿಶೇಳಿದ ಉಷೆಯ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ. ಕಣ್ಣಿದಿರು ಒಂದು ಕಟ್ಟಿತ್ತು ಕನಸು ಕೂಗೊಂದು ಬಂತು ಕಿವಿಗೆ. ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆಗಿದ್ದೇ ಸಾಕು. ಈ ತುಂಬಿ ಬಾಳು ತುಂಬಿರುವ ತನಕ ತುಂತುಂಬಿ ಕುಡಿಯಬೇಕು. ಈ ಪದ್ಯದಲ್ಲಿ ಕವಿ ಬೆಳಗಿನ ಜಾವದ ಸೌಂದರ್ಯವನ್ನು ಮತ್ತು ಬದುಕಿನ ಸಾರವನ್ನು ಭಾವನಾತ್ಮಕವಾಗಿ ವಿವರಿಸಿದ್ದಾರೆ. ನಿಶೇಳಿದ ಉಷೆಯ ಅಂದರೆ ರಾತ್ರಿ ಹಿಂದಿಕ್ಕಿ ಉಷಯಕಾಲದಲ್ಲಿ ತಾಜಾ ಬೆಳಕು ಬಂದಿದೆ. ಅದು ಎಳನಗೆಯಂತಿದೆ, ತಾಜಾ, ಶುದ್ಧ, ಸೌಮ್ಯ. ಈ ಬೆಳಕು ಸುತ್ತಲಿನ ಜಗತ್ತಿಗೆ ಹೊಸ ತಾಜಾತನ ನೀಡುತ್ತಿದೆ. ರಾತ್ರಿ ಪೂರ್ತಿ ಕಳೆಯುವಷ್ಟರಲ್ಲಿ ಜಗತ್ತು ದುರ್ಬಲವಾಗಿ ಸವಿಗೆ ಮರುಳುಗೊಂಡಂತೆ ಕಾಣುತ್ತದೆ. ಕೇವಲ ಒಂದು ಕಣ್ಣಿಡಿರು ಅಂದರೆ ಕೆಲವೇ ಹೊತ್ತಿನ ನಿದ್ರೆ ಸಾಕಾಗಿತ್ತು ಕನಸು ಕಟ್ಟಿಕೊಳ್ಳಲು. ಆ ಕನಸಿನಿಂದ ಪ್ರೇರಿತವಾದಂತೆ ಕಿವಿಗೆ ಯಾವುದೋ ಆಂತರಿಕ ಧ್ವನಿ, ಆಲೋಚನೆ ಅಥವಾ ಜಾಗೃತಿ ಬಂತು. ಕವಿ ಮುಂದಾಗಿ ಮಕ್ಕಳನ್ನು ಅಥವಾ ಪಾಠಶಾಲೆಯ ಶಿಷ್ಯರನ್ನು ಉದ್ದೇಶಿಸಿ ಹೇಳುತ್ತಾರೆ, ಏಳಿರಿ ಮಕ್ಕಳೇ, ಈ ಬದುಕಿನ ರಸವನ್ನು ಕುಡಿಯಲು ಮುಂದಾಗಿರಿ. ಹುಸಿನಿದ್ದೆ, ಅರ್ಥವಿಲ್ಲದ ನಿರರ್ಥಕ ನಿದ್ದೆಯಲ್ಲೇ ಕಾಲ ಕಳೆಯುವುದು ಸಾಕಾಗಿದೆ. ಈ ಬದುಕು ತುಂಬಿರುವ ಒಡನೆ ಶಕ್ತಿಯಿಂದ, ಆಶೆಯಿಂದ, ಸದ್ಭಾವನೆಗಳಿಂದ ತುಂಬಿರುತ್ತದೆ. ಆದ್ದರಿಂದ ಅದು ಇರುವ ತನಕ ನಾವು ಇದನ್ನು ಸಂಪೂರ್ಣವಾಗಿ, ಸಂಪೂರ್ಣ ಉತ್ಸಾಹದಿಂದ ಅನುಭವಿಸಬೇಕು, ತುಂತುಂಬಿ ಕುಡಿಯಬೇಕು ಎಂಬುದು ಕವಿಯ ಜೀವನದ ನುಡಿಮುತ್ತು. ಈ ಪದ್ಯವು ಜೀವಂತಿಕೆಯ, ಜಾಗೃತಿಯ, ಹೊಸ ಶಕ್ತಿಯ ಚಿಗುರನ್ನು ಹೊತ್ತಿದೆ. ಅದು ಓದುಗರನ್ನು ಚೈತನ್ಯಗೊಳಿಸುತ್ತದೆ, ಪ್ರೇರೇಪಿಸುತ್ತದೆ ಮತ್ತು ಬದುಕನ್ನು ಪೂರ್ಣವಾಗಿ ಉಲ್ಲಾಸದಿಂದ ಅನುಭವಿಸುವಂತೆ ಕರೆ ನೀಡುತ್ತದೆ.
In this verse, the poet emotionally describes the beauty of the dawn and the essence of life. The dawn means that the night has passed and the fresh light has come in the morning. It is like the dawn. Fresh, pure, gentle. This light is giving a new freshness to the world around. As the whole night passes, the world seems to be weakly confused. Just one eye closed, that is, a few moments of sleep were enough to dream, as if inspired by that dream, some inner voice, thought, or awareness came to the ear. The poet addresses the children or the school children, get up, children. Get up and drink the juice of this life. Enough of wasting time in a dreamless, meaningless, futile sleep. This life is full of energy, hope, goodwill. Therefore, while it is there, we should enjoy it fully, with full enthusiasm, we should drink it with gusto, is the poet's motto of life. This verse carries the spark of vitality, awakening, new energy. It invigorates, inspires and calls the reader to enjoy life to the fullest.
ಯಾವಾಗೋ ಕೋಳಿ ಕೂಗಿಹುದು ಏಳಿ ತಡವೇಕೆ ಪಾನ್ ಕೇಳಿ. ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆಯ ಹೇಳಿ. ಜೀವನದ ನದಿಗೆ ಸೆಳವಿಹುದು ಮರಣ ಬಂದೀತು ಕ್ಷಣವೂ ಉರುಳಿ. ಹೋದವರು ತಿರುಗಿ ಬಂದಾರೆ, ಅವರು ಬರಲಿಕ್ಕೂ ಇಲ್ಲ ಮರಳಿ. ಈ ಪದ್ಯದಲ್ಲಿ ಕವಿ ಜಾಗೃತಿಯ ತಾತ್ವಿಕತೆ ಹಾಗೂ ಬದುಕಿನ ಅಮೂಲ್ಯತೆಯನ್ನು ತುಂಬಾ ಪ್ರಭಾವಶೀಲವಾಗಿ ವ್ಯಕ್ತಪಡಿಸಿದ್ದಾರೆ. ಯಾವಾಗೋ ಕೋಳಿ ಕೂಗಿಹುದು ಎಂದರೆ ಜಾಗೃತಿಗಾಗಿ ಸೂಚನೆಯ ಶಬ್ದ ಕೋಳಿಯ ಕೂಗು ಬಹುಕಾಲದ ಹಿಂದೆಯೇ ಕೇಳಿಸಿತ್ತೆ, ಆದರೆ ನಾವು ಇನ್ನೂ ಎದ್ದಿಲ್ಲ. ಏಳಿ ತಡವೇಕೆ ಪಾನ್ ಕೇಳಿ ಎಂಬುದು ಎಚ್ಚರವಾಗೂ ಸಮಯವನ್ನೇನೂ ತಡಮಾಡುತ್ತಿದೆ. ಕೇಳು ಜೀವನದ ಎಚ್ಚರಿಕೆಯ ಪಾನ. ಮೊದಲಾಗಲೀಗ ಅಂಗಡಿಯ ಕದವ ಅಂದರೆ ಈಗಲೇ ಆರಂಭಿಸು, ಜೀವನವೆಂಬ ಅಂಗಡಿಯ ಬಾಗಿಲು ಈ ಕ್ಷಣದಲ್ಲೇ ತೆರೆಯಬೇಕಾಗಿದೆ ಎಂಬ ಒತ್ತಾಯವಿದೆ. ಜೀವನದ ನದಿಗೆ ಸೆಳವಿಹುದು, ನಾವು ಜೀವನ ಎಂಬ ನದಿಗೆ ಈಗಾಗಲೇ ಕಾಲಿಟ್ಟಿದ್ದೇವೆ, ಆದರೆ ಮರಣ ಬಂದೀತು ಕ್ಷಣವೂ ಉರುಳಿ. ಸಾವು ಯಾವ ಕ್ಷಣದಲ್ಲಿ ಬಂದೇ ಬರುತ್ತದೆ ಎಂಬುದು ಗೊತ್ತಿಲ್ಲ, ಸಮಯವೇ ಇಲ್ಲದೆ ಉರುಳಿ ಹೋಗಬಹುದು. ಕೊನೆಗೆ ಹೋದವರು ತಿರುಗಿ ಬಂದಾರೆ, ಏನೆಲ್ಲ ಜನರು ಹೋಗಿದ್ದಾರೆ, ಅವರು ಮರಳಿ ಬರುವುದಿಲ್ಲ, ಅವರು ಬರಲಿಕ್ಕೂ ಇಲ್ಲ ಮರಳಿ ಎಂದರೆ ಜೀವನದ ಆಯಸ್ಸು ಖಚಿತವಲ್ಲ, ಅದು ಒಂದು ಮಟ್ಟಿಗೆ ಮಾತ್ರ ಸಿಗುತ್ತದೆ. ಈ ಪದ್ಯದ ಮೂಲಕ ಕವಿ ನಮಗೆ ಅತ್ಯಂತ ಮೌಲ್ಯಯುತವಾದ ಸಂದೇಶವನ್ನು ನೀಡುತ್ತಾರೆ. ಜೀವನವನ್ನು ಸಮಯಮಿತಿಯಿಂದ, ಪ್ರೇರಣೆಯಿಂದ ಈಗಲೇ ಆರಂಭಿಸಿ ಪ್ರತಿಯೊಂದು ಕ್ಷಣದ ಮೌಲ್ಯವನ್ನು ಅರಿತು ಉದ್ದೇಶಪೂರ್ವಕವಾಗಿ ಬದುಕಬೇಕೆಂದು ಬೋಧಿಸುತ್ತಾರೆ. ಇದು ಜಾಗೃತಿಯ ಕವಿತೆ. ಸೋಮಾರಿತನ, ವಿಳಂಬ, ನಿರರ್ಥಕ ಆಲಸ್ಯ ಎಲ್ಲವನ್ನೂ ಬಿಟ್ಟು ತಕ್ಷಣವೇ ಸಜೀವ ಬದುಕನ್ನು ಆರಂಭಿಸಬೇಕೆಂದು ಹೊತ್ತ ಸಂದೇಶ.
In this verse, the poet has very effectively expressed the philosophy of awakening and the preciousness of life. Yavgo Koki Kogihudu means the sound of the signal for awakening, the crowing of the rooster, was heard long ago, but we have not woken up yet. Ali, Tadvake Pankili means wake up, what is delaying time? Listen to the warning drink of life. Urdalgliga, Angdiya Kadva means start now, the door of the shop called life must be opened at this very moment. Jianad Nadi Selavihudu, we have already stepped into the river called life, but Marna Banditu Khanvu Urulu, we do not know at what moment death will come. Time can pass without any time. Finally, Gavara Tirgi Bandare, all the people have gone, they will not come back. They will not come back means the lifespan is not certain, it is only available to a certain extent. Through this poem, the poet gives us a very valuable message. He teaches us to live life with a time limit, with inspiration, starting now, realizing the value of each moment and living purposefully. This is a poem of awakening, a message to leave laziness, delay, futile idleness and start living a lively life immediately.
ಬಾನ್ ಹೊಗರಲುಂಟು, ಮರ ಚಿಗುರಲುಂಟು, ಬರಲುಂಟೆ ಸುಗ್ಗಿ ಮತ್ತೆ. ಮುಳುಗಿರಲಿ ಮುಪ್ಪು ಚಿಂತನದಿ, ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಈ ಪದ್ಯದಲ್ಲಿ ಕವಿ ಜೀವನದ ಹಾದಿಯಲ್ಲಿ ಕಾಲಬದಲಾಗುವ ವೈಚಿತ್ರ್ಯವನ್ನು ಹಾಗೂ ಯುವಕನ ಚಿಂತನೆಯ ವೈವಿಧ್ಯತೆಯನ್ನು ತೀವ್ರವಾಗಿ ವ್ಯಕ್ತಪಡಿಸುತ್ತಾರೆ. ಬಾನ್ ಹೊಗರಲುಂಟು, ಮರ ಚಿಗುರಲುಂಟು ಅಂದರೆ ನಸುಕಿನಲ್ಲಿ ಬೆಳಕನ್ನು ಹರಡುವಂತೆ ಬಾನಿನಲ್ಲಿ ಬೆಳಕು ಹರಡುತ್ತಿದೆ, ಮರಗಳು ಚಿಗುರುತ್ತಿವೆ, ಪ್ರಕೃತಿಯ ಚಕ್ರವೂ ಚಲಿಸುತ್ತಿದೆ. ಬರಲುಂಟೆ ಸುಗ್ಗಿ ಮತ್ತೆ? ಈ ಸಾಲು ಪ್ರಶ್ನೆಯ ರೀತಿಯಲ್ಲಿ ಕೇಳುತ್ತದೆ. ಇನ್ನು ಸುಗ್ಗಿ, ಸಂತೃಪ್ತಿಯ ಕಾಲ ಮರಳಿ ಬರುವುದೇ ಎಂದರೆ ಜೀವನದಲ್ಲಿ ಪುನಃ ಚೈತನ್ಯ, ಸಂತೋಷ, ಸಮೃದ್ಧಿಯ ಕಾಲ ಬರುವುದೇ ಎಂಬ ಅನುಮಾನ. ಮುಳುಗಿರಲಿ ಮುಪ್ಪು ಚಿಂತನದಿ, ವೃದ್ಧಾಪ್ಯ, ಮುಪ್ಪು, ಆಲೋಚನೆಗಳ ಸಮುದ್ರದಲ್ಲಿ ಮುಳುಗಿರಬಹುದು, ಭಾವನೆಗಳ ತೀವ್ರತೆಯಲ್ಲಿ ನೆನೆದಿರಬಹುದು. ಆದರೆ ತಾನು ಹರೆಯಕ್ಕೆ ಬೇರೆ ಹೊತ್ತೆ ಅಂದರೆ ತಾನು ಕವಿಯು ಅಥವಾ ಯುವಕನು ಈಗ ತನ್ನದೇ ಆದ ಪ್ರತ್ಯೇಕ ಕಾಲದಲ್ಲಿ ಹರೆಯದ ಉತ್ಸಾಹದ, ಹೊಸ ಚಿಂತನೆಯ, ಹೊಸ ದಿಕ್ಕಿನ ಹೊತ್ತಿನಲ್ಲಿ ಇದೆ. ಈ ಪದ್ಯವು ಓದುಗರನ್ನು ಚಿಂತನೆಗೆ ಹುಟ್ಟಿಸುತ್ತದೆ. ಪ್ರಕೃತಿಯಲ್ಲಿ ಎಲ್ಲವೂ ಪುನರಾವೃತ್ತಿಯಾಗಬಹುದು, ಬೆಳಕು, ಚಿಗುರು, ಋತುಗಳು, ಆದರೆ ಮಾನವನ ಜೀವನದಲ್ಲಿ ಸಮಯ ಪುನರಾವೃತ್ತಿಯಾಗುವುದಿಲ್ಲ, ಕೆಲವೊಂದು ಹಂತಗಳು ಮಾತ್ರವೇ ಸಿಗುತ್ತವೆ. ಹಾಗಾಗಿ ಹರೆಯದ ಉತ್ಸಾಹವನ್ನು, ಪ್ರಜ್ಞೆಯನ್ನು, ಚೈತನ್ಯವನ್ನು ಬಿಟ್ಟು ಮುಪ್ಪಿನ ಭಾವನೆಗಳಲ್ಲಿ ಮುಳುಗುವ ಬದಲು ತನ್ನ ಹೊತ್ತಿನಲ್ಲಿ ಜೀವಂತವಾಗಿ ನವೋತ್ಸಾಹದಿಂದ ಬದುಕಬೇಕೆಂಬ ತಾತ್ಪರ್ಯ ಕವಿಯವರದು.
In this poem, the poet strongly expresses the peculiarity of the changing times in the path of life and the diversity of the thoughts of the young man. Ban Hograluntu, Mara Chiguraluntu, that is, like the light spreading in the sky at dawn, the light is spreading in the sky, the trees are sprouting, the cycle of nature is also moving. Will the harvest come again? This line asks in a questioning way, will the harvest, the time of contentment, come again? That is, the doubt that there will be a time of vitality, happiness, and prosperity in life again. May the old man drown in the river of thoughts, old age, the old man may be drowning in the sea of thoughts, may be drowning in the intensity of emotions. But, is he in his youth different from the time he was young? That is, he, the poet or the young man, is now in his own separate time, the time of youthful enthusiasm, new thinking, new direction. This verse makes the reader think, everything in nature may repeat itself, light, shoots, seasons, but time in human life does not repeat itself. Only certain stages are found. Therefore, the poet's intention is to live in his own time, alive and enthusiastic, instead of abandoning the enthusiasm, consciousness, and vitality of youth and drowning in the emotions of old age. Dear students, if you find these lessons explained as helpful, please share this video with your friends. Subscribe to our channel for simple and clear lesson explanations.
Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.